ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Autokannadiga. ಇನ್ನೇ ನೋಡ್ತಾ ಇದ್ರ ಇದು ನಮ್ಮ ಸುಲ್ತಾನು, ಇದು ನೋಡ್ತಾ ಇದ್ರ ನಮ್ಮ ಐರಾವತ. ಎರಡು ಗಾಡಿ ನನ್ನ ಮನೆ ಮುಂದೆನೇ ಇದ್ದಾವೆ. ಏನಕ್ಕಪ್ಪ ಅಂತಂದರೆ ಲೋನ್ ಕಟ್ಟಿಲ್ಲ, ಅದಕ್ಕೆ ಗಾಡಿ ಸೀಸಿಂಗ್ ಲಿಸ್ಟಲ್ಲಿದೆ, ಅದಕ್ಕೋಸ್ಕರ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಇವಾಗ ಬರೋಣ. ತುಂಬ ಜನ ಅನ್ಕೋತಾರೆ Autokannadiga ಚೆನ್ನಾಗಿ ದುಡ್ಡು ಮಾಡ್ಬಿಟ್ಟವನೆ, ಆ ದುಡ್ಡಿನ ವಿಚಾರನೇ ಮಾತಾಡೋಣ ಇವತ್ತಿನ ವಿಡಿಯೋದಲ್ಲಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಇನ್ಯಾಕೆ ತಡ, ಬನ್ನಿ ಫಸ್ಟು ನಾನು ತೋರಿಸ್ತೀನಿ ನನ್ನ ಮನೇನ. ನನ್ನ ಮನೆ ಇರೋದು ಯಲಹಂಕದಲ್ಲಿ. ಸೊ ಇದನ್ನು ನೋಡ್ತಾ ಇದ್ರ ನನ್ನ ಮನೆಯ ಬಾಗಿಲು. ಓ, ಆ ಮನೆ ಅಂದ್ಕೊಂಡು ಈ ಮನೆ ತೋರಿಸ್ತವನೆ ಅಂತ ಅನ್ಕೋಬೇಡಿ, ಯಾಕಂದರೆ ಇರೋದೇ ಇದೇ ಮನೆ. ತೋರಿಸ್ತೀನಿ ಬನ್ನಿ. ಸೊ ಒಳಗಡೆ ಬರ್ತಿದ್ದಂಗೆ ನಮ್ಮಮ್ಮ. ನಮಸ್ಕಾರ ಬೇಯವ್ವ, ಯಾವ ಊರು?
ನಮಸ್ಕಾರ. ಅಂಕಲ್.
ಇಳಕಲ್. ಇಳಕಲ್ ಹೋಗಿ ಬಂದೆ. ಇಲ್ಕಲ್ಗೆ
ಹೋಗಿ ಬಂದೆ.
ಏನೇನು ತೊಗೊಂಡ್ಬಂದು? ಗಂಟು ಯಾಕ?
ಏನು ತಂದಿಲ್ಲಪ್ಪ. ನನ್ನ ಪೋಸ್ಟಿನ ರೊಕ್ಕ ಬಂದಿತ್ತು.
ಎಷ್ಟು ಬಂದಿತ್ತು?
7,000.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಸಾಕ
ಹ್ಞೂ.
ಸಾಕ 7,000?
ಹ್ಞೂ, ಅಷ್ಟೇ ಸಾಕು.
ಯಾರು ಸಿದ್ದರಾಮಯ್ಯ ಕಳ್ಸಿದ್ದನು?
ಸಿದ್ದರಾಮ ಕಳ್ಸಿದ್ದು 2 ತಿಂಗಳದ್ದು.
ಲಕ್ಷ್ಮೀ ಬಾರಮ್ಮ ಸಿದ್ದರಾಮಯ್ಯ, ಗುರುಲಕ್ಷ್ಮಿ ಬಾರಮ್ಮ.
ಹಾಂ
ಮತ್ತು ನನ್ನ ಗಂಡನ ಪಗಾರ ಬಂದಿತ್ತು.
ಹಾಂ. ಅಲ್ಲ, ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನಲ್ಲ, ಚಲೋನಾ ಚಲೋ ಇಲ್ಲ?
ಹಾಂ. ಚಲೋನ ಯಾಕ ಚಲೋ ಇಲ್ಲ ಅಂತ ಯಾರು ಅಂತಾರ?
ಮಂದಿ ಅಂದಾರ, ಅದಕ್ಕೆ ಕೇಳಿದೆ.
ಗಂಡು ಮಕ್ಕಳಿಗೆ ತಲೆಬ್ಯಾನ್ ಆಗೈತೆ, ಹೆಣ್ಮಕ್ಳು ಎಲ್ಲಿ ಬೇಕು ಅಲ್ಲೇ ಅಡ್ಡಾಡ್ತಾರ.
ಎಲ್ಲೆಲ್ಲಿ ಹೋಗಿ ಬಂದು ಫ್ರೀ ಟಿಕೆಟ್ ತಗೊಂಡು?
ನಾ ಎಲ್ಲಿ ಹೋಗಿಲ್ಲಪ್ಪ, ಇಲ್ಕಲ್ಗೆ ಹೋದೆ, ಇಲ್ಲಿ ವಾಪಸ್ ಇಲ್ಕಲ್ದಿಂದ ಬಂದೆ.
ಸರ್ ನಮ್ಮಮ್ಮ ಪ್ರತಿ ತಿಂಗಳು ಊರಿಗೆ ಹೋಗ್ತಾರೆ. ಆ ಊರಿಗೆ ಪ್ರತಿ ತಿಂಗಳು ಹೋಗ್ತಿದ್ರು, ಇವಾಗ 3 ತಿಂಗಳು ಮಾಡೋರೆ.
ಪ್ರತಿ ತಿಂಗಳಲ್ಲ, 3 ತಿಂಗಳಿಗೆ.
ಸೊ ಅವಾಗ ಬಸ್ಗೆ ಆಲ್ಮೋಸ್ಟ್ ಎಷ್ಟು 1,000 ರೂಪಾಯಿ ಬೇಕಾಗಿತ್ತಲ್ಲ ಹೋಗಾಕ ಬರಾಕ, 1,000-1,500 ರೂಪಾಯಿ ಬೇಕಾಗ್ತಿತ್ತು.
1,500.
ಇವಾಗ ಸಿದ್ದರಾಮಯ್ಯ ಅವರ ಬಸ್ ಫ್ರೀ, ಸ್ತ್ರೀ ಶಕ್ತಿ ಅಂತ ಏನು ಕೊಟ್ಟವ್ರೆ, ಅದರಿಂದ ನಮ್ಮಮ್ಮ ಆರಾಮಾಗಿ ಹೋಗಿ ಬರ್ತಾರೆ ಇಳಕಲ್ಲಿಗೆ, ಅಲ್ಲವೇ? ಸರ್ ನಮ್ಮ ಮನೆ ತೋರಿಸ್ಬೇ.
ಇದೇ ನಮ್ಮ ಮನೆ,
ಇದೇ ನಮ್ಮ ಮನಿ, ಬಡವ್ರ ಮನಿ.
ಬಡವ್ರ ಮನೆ.
ಮತ್ತ
ಅವ್ರು ತಗೊಂತಾರೆ 6,500 ಬಾಡಿಗೆ. ಬೆಡ್ರೂಮ್ ಇಲ್ಲ, ಏನಿಲ್ಲ, ಏನ್ ಮಾಡೋದು? ಬೆಂಗಳೂರಲ್ಲಿ ಇಷ್ಟೊಂದು ತುಟ್ಟಿ.
ಸಿಂಗಲ್ ರೂಮು ಇದೇ ನಮ್ಮ ಮನೆ. ನೋಡಿ, ನಮ್ಮಮ್ಮ TV ತಂದಿಟ್ಟವಳೆ, ಫ್ರಿಡ್ಜ್ ತಂದಿಟ್ಟವಳೆ, ಎರಡೆರಡು ಕಬರ್ಡ್ ತಂದಿಟ್ಟವಳೆ. ಇನ್ನೂ ದೊಡ್ಡದ ಮನೆ ಇತ್ತಂದ್ರೆ ಇನ್ನೂ ಏನೇನೋ ತರ್ತಿದ್ಲು ಅಲ್ಲವೇ ಅಮ್ಮ? ಅದು ನಮ್ಮ ಇದು ಫೋಟೋಸು. ಸೊ ಇದು ನಮ್ಮ ಮನೆ. ಇದು ಕಿಚನು, ನೀರು ಕಾಯಿಸಾಗುತ್ತಲ್ಲ ದೇವ್ರ ಕೊಠಡಿ. ಹಾಗೆ ಇದು ಮಣಿಪಾಲ್ ಅವರು ಕೊಟ್ಟಿದ್ದು. ಇನ್ನೂ ಇತ್ತು, ಅವೆಲ್ಲ ಇಡಕ್ಕೆ ಜಾಗ ಇಲ್ಲ ಅಂತ ತೆಗ್ದಿದ್ದೀವಿ. ನಮ್ಮ ಬೆಂಗಳೂರು auto ಸೇನೆಯವರು ಮತ್ತು ನಮ್ಮ ರಘು ಅಣ್ಣ ಪೀಸ್ ಆಟೋದವರು ನನಗೆ ಒಂದು ಪ್ರಶಸ್ತಿನ ಕೊಟ್ಟಿದ್ದರು, ಚಿನ್ನದ ಪದಕನ ಕೊಟ್ಟಿದ್ದರು. ಅದರಿಂದ ನಮ್ಮ ಅಮ್ಮಂಗೆ ನಾನು ಕಿವಿಯೋಲೆನ ತಂದು ಕೊಟ್ಟಿದ್ದೆ. ಸೊ ಇದು ನನ್ನ ಮನೆ. ತುಂಬ ಜನಕ್ಕೆ ಅನಿಸ್ಬೋದು ಯಾವುದೋ ಮನೆ ತೋರಿಸ್ಬಿಟ್ಟೆ ಹಿಂಗೆ ಅಂತವನೇ ಅಂತ. ಸೊ ಇಲ್ಲಿ ನೋಡ್ರಪ್ಪ, ನಾನು, ನನ್ನ ಮಡದಿ, ಇದು ನನ್ನ ಮಗ, ಮೊದಲನೇ ಮಗ ಅಯಾನು. ಇವಾಗ ಎರಡನೇವನು ಆರಾಮಾಗಿ ಮಲಗಿದ್ದಾನೆ, ತೋರಿಸ್ತೀನಿ, ಮಲಗಿದ್ದಾನೆ. ಇದೇ ನನ್ನ ಮನೆ. ಇಲ್ಲಿ ನಮ್ಮ ಮೊಬೈಲು ಎಲ್ಲ ಚಾರ್ಜಿಂಗ್ಗೆ. ಹಾಗೆ ಇದು ನಮ್ಮದು. ಸೊ ಇಷ್ಟೇ ನನ್ನ ಬಟ್ಟೆ. ಅದರಲ್ಲಿ 4 ಜೊತೆ ಖಾಕಿ ಇದ್ದಾವೆ, ಇವೊಂದು 4-5 ಪ್ಯಾಂಟ್ ಇದ್ದಾವೆ. ಅದು ಬಿಟ್ಟರೆ ಟೀ ಶರ್ಟು, ಶರ್ಟು, ಅದು ಬಿಟ್ಟು ಮತ್ತೆ ಏನೂ ಇಲ್ಲ. ಆಸ್ತಿ ಅನ್ನೋಕ್ಕೆ 2 ಆಸ್ತಿ ಇದ್ದಾವೆ. ಏನಪ್ಪ ಅಂತಂದರೆ ಇದೊಂದು DJI ಇದು ಮೈಕು, ಮತ್ತು ಈ ಕೈಯಲ್ಲಿ ರೆಕಾರ್ಡ್ ಮಾಡ್ತಿರೋಂಥ ಒಂದು ಮೊಬೈಲು. ಇದೇ ನಂದು ಈ ಸೋಷಿಯಲ್ ಮೀಡಿಯಾಯಿಂದ ನಾನು ಅರ್ನ್ ಮಾಡಿರೋದು. ತುಂಬ ಜನಕ್ಕೆ ಒಂದು ಮಿಸ್ಕನ್ಸೆಪ್ಷನ್ ಏನಂತಂದರೆ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡೋದ್ರಿಂದ ತುಂಬ ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತ. ಬಟ್ ವಾಸ್ತವ ಯಾರಿಗೂ ಗೊತ್ತಿಲ್ಲ. ವಾಸ್ತವನ ನಾನು ತಿಳಿಸ್ಬಿಡ್ತೀನಿ. ಇನ್ಸ್ಟಾಗ್ರಾಮಿಂದ ಫಸ್ಟ್ ಆಫ್ ಆಲ್ ದುಡ್ಡು ಬರಲ್ಲ. ನೀವೆಷ್ಟೇ ಇದು ಮಾಡಿದ್ರು ನಿಮ್ಗೆ ದುಡ್ಡು ಬರಲ್ಲ. ನಿಮ್ಗೆ ಅನ್ನಿಸ್ಬೋದು ಸುಳ್ಳು ಹೇಳ್ತಾನೆ ಅಂತ. ಸೊ ಒಂದು ಫೀಚರ್ ಇರುತ್ತೆ, ಪೇ ಔಟ್ ಅಂತ. ಏನು ಹೇಳಿ? ಪೇ ಔಟ್ ಅಂತ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇನ್ಸ್ಟಾಗ್ರಾಮಿಂದ ನನಗೆ ಎಷ್ಟು ಅಮೌಂಟ್ ಬಂದಿರ್ಬೋದು ಅಲ್ವಾ? ಎಲ್ಲರ ಕುತೂಹಲ ಇದೆ, ಎಷ್ಟು ದುಡ್ಡು ಬಂದಿರ್ಬೋದು ಇವ್ರಿಗೆ ಅಂತ. ಸೊ ಇವಾಗ ಪೇ ಔಟ್ಸ್ ನೋಡಿ, ಪೇ ಔಟ್ಸ್ ಇಲ್ಲಿ ತನಕ ನನಗೆ ಇನ್ಸ್ಟಾಗ್ರಾಮಿಂದ ಬಂದಿರುವಂಥದ್ದು $1.25. ತೋರಿಸ್ಬಿಡುತ್ತೆ ಎಷ್ಟೆಷ್ಟು ಬಂದೈತೆ. 26 ಸೆಂಟ್ಸು, ಅಂದ್ರೆ 16 ಸೆಂಟ್ಸು, 6 ಸೆಂಟ್ಸು ಟೋಟಲ್. ನೀವು ಅನ್ಕೋಬೋದು ಎಲ್ಲ ಹೈಡ್ ಮಾಡಿ ತೋರಿಸ್ತವನೆ ಅಂತ. ಓವರ್ ವ್ಯೂ ಇಲ್ಲಿದೆ, ನೋಡ್ಕೊಂಬಿಡಿ. 1 ಸೆಪ್ಟೆಂಬರ್ 1 2024, ಸೆಪ್ಟೆಂಬರ್ 30 2024, 26 ಸೆಂಟ್ಸ್ ಅಷ್ಟೇ ಬಂದಿರೋದು. ಇದು ಬಿಟ್ಟು ಇನ್ನುವರೆಗೂ ಯಾವುದೇ ಅಮೌಂಟ್ ಬಂದಿಲ್ಲ, ಬರೋದು ಇಲ್ಲ. ಇನ್ನು ಪ್ರಮೋಷನ್ಸಿಂದ ತುಂಬ ಕಮ್ಮಿ ಅಮೌಂಟ್ ಬರೋದು. ಅದು ಅಮೌಂಟ್ ಹೆಂಗೆ ಅಂತಂದರೆ ಪರ್ ವ್ಯೂ ಲೆಕ್ಕ ಇರುತ್ತೆ, CPA ಲೆಕ್ಕ ಇರುತ್ತೆ. ಯಾವ ರೀತಿ ಅಂತಂದರೆ ಒಂದು ನಾನು ಕ್ಲಿಯರ್ ಮಾಡಿಬಿಡ್ತೀನಿ. ಇನ್ಸ್ಟಾಗ್ರಾಮಿಂದ ಅಮೌಂಟ್ ಬರಬೇಕು ಅಂತಂದರೆ, ಪ್ರಮೋಷನಿಂದ ಅಮೌಂಟ್ ಬರಬೇಕು ಅಂತಂದರೆ, ನಾವು ಪ್ರಮೋಷನ್ ಯಾವ ರೀತಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಒಂದು ನಾರ್ಮಲ್ ಪ್ರಮೋಷನ್ನ ನಾವು ಮಾಡೋಕ್ಕೆ ಹೋದರೆ ಅದಕ್ಕೆ ತಗಲುವಂಥ ವೆಚ್ಚ ಓಪನ್ ಅಪ್ ಆಗಿ ಹೇಳ್ತೀನಿ. ಒಂದು ರೀಲ್ ಪ್ರಮೋಷನ್ ಮಾಡೋಕ್ಕೆ ನಮಗೆ ನಾರ್ಮಲಾಗಿ ಮಿನಿಮಮ್ 5,000 ರೂಪಾಯಿ ವೆಚ್ಚ ತಗಲೇ ತಗಲುತ್ತೆ. ಏನಕ್ಕಂತಂದರೆ ಒಂದು ದಿನದ ನಮ್ಮ ದುಡಿಮೆ 2,000 ರೂಪಾಯಿ, ಹೋಗೋ ಬರೋಕ್ಕೆ ಟ್ರಾವೆಲಿಂಗ್ ಅಲೋವೆನ್ಸು, ಹೋದರೆ 2-3 ಜನ ಹೋಗಬೇಕು ವೀಡಿಯೋ ಶೂಟ್ಗೆ. ಒಂದು ರೀಲ್ನ ನಾವು ಶೂಟ್ ಮಾಡೋಕೆ ಹೋಗ್ತಾ ಇದೀವಿ ಪ್ರಮೋಷನ್ಗೆ ಅಂತಂದರೆ ಒಂದು ಡಿಸ್ಟೆನ್ಸಿಂದ ಇನ್ನೊಂದು ಡಿಸ್ಟೆನ್ಸ್ಗೆ ಹೋಗೋಕ್ಕೆ ಬರೋಕ್ಕೆ ಮತ್ತು ಅಲ್ಲಿ ಊಟ ತಿನ್ನಿ ಅಂತ ಒಂದು 2,000 ರೂಪಾಯಿ ಖರ್ಚಾಗುತ್ತೆ. ಕೆಲವೊಂದು ವೀಡಿಯೋಸ್ನ ನಾನೇ ಸ್ವತಃ ಎಡಿಟ್ ಮಾಡ್ತೀನಿ, ಕೆಲವೊಂದು ವೀಡಿಯೋಸ್ನ ಹೊರಗಡೆ ನಮ್ಮ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆ ಕೊಡ್ತೀನಿ. ಸೊ ಕೆಲವೊಂದು ವೀಡಿಯೋ ಅದು ಡಿಪೆಂಡ್ ಆಗುತ್ತೆ ವೀಡಿಯೋ ಯಾವ ರೀತಿ ಇರುತ್ತೆ ಅಂತ, ಅದ್ರ ಮೇಲೆ ಎಡಿಟಿಂಗ್ ಕಾಸ್ಟ್ ಹೋಗುತ್ತೆ. ಅಬ್ಬಬ್ಬ ಅಂತ 1,000 ರೂಪಾಯಿ ಹಿಡೀರಿ. ಸೊ 5,000 ರೂಪಾಯಿ ಅಲ್ಲೋಯ್ತು. ಇನ್ನು ಪ್ರಮೋಷನ್ಗಳಿಂದ ಬರುವಂಥ ಅಮೌಂಟು, ಇಲ್ಲಿ ಎರಡು ಥರದ ಪ್ರಮೋಷನ್ ಬರುತ್ತೆ. ಒಂದು CPA ಮತ್ತು ಇನ್ನೊಂದು ನಾರ್ಮಲ್. CPA ಬಂದ್ಬಿಟ್ಟು ಯಾವ ರೀತಿ ಅಂತಂದರೆ, ನಾನು ಇವಾಗ ಏನಾದರೂ ಒಂದು ವೆಬ್ಸೈಟು ಅಥವಾ ಆ್ಯಪ್ದು ಪ್ರಮೋಷನ್ ಮಾಡ್ತೀನಿ ಅಂತಂದರೆ ಲಿಂಕ್ಗಳನ್ನು ನಾವು ಹಾಕಬೇಕಾಗತ್ತೆ. ಆ ಲಿಂಕಿಂದ ಎಷ್ಟು ಜನ ಡೌನ್ಲೋಡ್ ಮಾಡಿದ್ರು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು CPAಗೆ 1 ರೂಪಾಯಿಂದ 20 ರೂಪಾಯಿ ತನಕ ಕೊಡ್ತಾರೆ. ಅಂದರೆ 1 ರೂಪಾಯಿಂದ 20 ರೂಪಾಯಿ ತನಕ. ಅಂದರೆ ಇವಾಗ 1 ರೂಪಾಯಿ ಅದು ಡಿಪೆಂಡ್ ಆಗುತ್ತೆ ಎಷ್ಟು ಡೌನ್ಲೋಡ್ಸ್ ಆಗಿದ್ದಾವೆ. ಮಿನಿಮಮ್ ಅವರು ಹೇಳೋದು 1000 ಡೌನ್ಲೋಡ್ಸ್ ಆಗಲೇಬೇಕು ಅಂತ. ಸೊ ತುಂಬ ಕಮ್ಮಿ ಆ ರೀತಿ ಪ್ರಮೋಷನ್ಗಳದು ಬರೋದು, ಮತ್ತು ಅದನ್ನು ನಾನು ಮಾಡೋದು ಕೂಡ ತುಂಬ ಕಮ್ಮಿ. ಇನ್ನು ನಾನು ಪ್ರಮೋಷನ್ ಮಾಡೋದು ಯಾವುದಪ್ಪ ಅಂತಂದರೆ, ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ನಾನೊಬ್ಬ ಆಟೋ ಡ್ರೈವರ್ ಆಗಿರೋದ್ರಿಂದ ನನಗೆ ಬರುವಂಥ ಪ್ರಮೋಷನ್ಸು ಅಗ್ರಿಗೇಟರ್ ಆ್ಯಪ್ಸು ಮತ್ತು ಕೆಲವೊಂದು ಬಟ್ಟೆ ಅಂಗಡಿಗಳದ್ದು ತುಂಬ ಕಮ್ಮಿ, ತೀರಾ ಅಂದರೆ ತೀರಾ ಕಮ್ಮಿ. ಕೆಲವೊಂದು ಬ್ರ್ಯಾಂಡ್ಗಳು ಬಂದಿದ್ದಾವೆ, ಮಾಡಿದ್ದೀನಿ. ಸೊ ಬೆಂಗಳೂರು ಫುಟ್ಬಾಲ್ ಕ್ಲಬ್ಬದ್ದು ಮಾಡಿದ್ದೀನಿ. ಹಾಗೆ ನಾನು ಮಾಡಿರೋಂಥ ಪ್ರಮೋಷನ್ ಅದು the Indian garage ಅಂತ, ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. 3 ಮಿಲಿಯನ್ ನೋಡಿತ್ತು. ಅದಕ್ಕೆ ನನಗೆ ಬಂತು ಅಬ್ಬಬ್ಬ ಅಂತ ಒಂದು ಅಮೌಂಟು. ಆ ವಿಡಿಯೋ ಶೂಟ್ಗೆ ನನಗೆ ತಗಲಿರೋಂಥ ಸಮಯ ಬೆಳಿಗ್ಗೆ 6 ಗಂಟೆಗೆ ನಾನು ಅಲ್ಲಿಗೆ ಹೋಗಿದ್ದು, ಸಾಯಂಕಾಲ 5-6 ಗಂಟೆ ತನಕ ಆ ವಿಡಿಯೋ ಶೂಟ್ ಮುಗೀತು. ಸೊ ಅಲ್ಲಿ ಒಂದೊಂದು ದಿನ ಹೋಗುತ್ತೆ, ಕೆಲವೊಂದು 2-3 ದಿನ ತೊಗೊಳುತ್ತೆ. ಸೊ ಡಿಪೆಂಡ್ ಆಗುತ್ತೆ ಯಾವ ರೀತಿ ಅಂತ. ಇನ್ನು ನಾರ್ಮಲ್ ಪ್ರಮೋಷನ್ಸು ಅಂತಂದರೆ ಬ್ರ್ಯಾಂಡ್ ಬಿಟ್ಟು ನಾರ್ಮಲ್ ಪ್ರಮೋಷನ್ಸು ಅಂದರೆ 10,000 ರಿಂದ 15,000 ಕೊಟ್ಟೆ ಕೊಡ್ತಾರೆ ಯಾರಾದ್ರೂ. ಸೊ ಅದಕ್ಕೆ ನಾವು ಅಷ್ಟು ಮಿನಿಮಮ್ ಚಾರ್ಜ್ ಮಾಡೇ ಮಾಡ್ತೀವಿ ಒಂದು ಪ್ರಮೋಷನ್ಗೆ. ಇನ್ನು ಕೆಲವು ಏನಂತಂದರೆ ಫ್ರೆಂಡ್ಸು, ಫ್ಯಾಮ್ಲಿ ಮತ್ತು ನಮ್ಮ ಫ್ರೆಂಡ್ ಕಡೆಯಿಂದ ಒಂದು ಏನಾದರೂ ಅವ್ರ ರಿಲೇಟಿವ್ಸ್ ಯಾರಾದರೂ ಇರ್ತಾರೆ, ಅವ್ರ ಕಡೆಯಿಂದ ಒಂದು ವಿಡಿಯೋ ಮಾಡಿಕೊಡುವಂಥ ರಿಕ್ವೆಸ್ಟ್ ಬಂದಿರೋದ್ರಿಂದ ಆ ವಿಡಿಯೋಗಳನ್ನು ಮಾಡಿರ್ತೀನಿ. ಅದಕ್ಕೆ ನಾನು ಕೆಲವೊಂದಕ್ಕೆ ಅಮೌಂಟ್ ಚಾರ್ಜ್ ಮಾಡಿರಲ್ಲ. ಈ ರೀತಿ ತುಂಬ ಪ್ರಮೋಷನ್ಗಳನ್ನು ಮಾಡಿದ್ದೀನಿ, ಅದಕ್ಕೆ ನಾನು ಅಮೌಂಟನ್ನು ಚಾರ್ಜ್ ಮಾಡಿಲ್ಲ. ಬಟ್ ಅದನ್ನು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ ಯಾವುದು ಪ್ರಮೋಷನ್ ಅಂತ. ಸೊ ಇಲ್ಲಿ ತನಕ ನಾನು ಪ್ರಮೋಷನ್ ಮಾಡಿರೋದು ಬಂದ್ಬಿಟ್ಟು ಟೋಟಲ್ ಒಂದು 10 ಪ್ರಮೋಷನ್ಗಳನ್ನು ಮಾಡಿದ್ದೀನಿ. ಅದರಿಂದ ಏನು ಅಷ್ಟೊಂದು ದುಡ್ಡು ಬಂದಿಲ್ಲ, ನಾನು ಓಪನ್ ಅಪ್ ಆಗೈತೆ, ಅಷ್ಟೊಂದು ದುಡ್ಡು ಬಂದಿಲ್ಲ. ಯೂಟ್ಯೂಬಲ್ಲಿ ನಾನು ಇನ್ನೂ ತುಂಬ ಕಮ್ಮಿ, ಯೂಟ್ಯೂಬಲ್ಲಿ ನಾನು ಅಷ್ಟೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿಲ್ಲ. ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಟೈಮ್ ಸಮಯದ ಅಭಾವ. ನೀವು ಅನ್ಕೋಬೋದು ಚೆನ್ನಾಗಿ ದುಡ್ಡು ಮಾಡ್ತವನೆ, ಚೆನ್ನಾಗಿ ಇದು ಮಾಡ್ತವನೆ ಅಂತ. ಸೊ ನಾನು ಡ್ಯೂಟಿ ಮೇಲಿಲ್ಲ ಇತ್ತೀಚೆಗೆ. ಡ್ಯೂಟಿ ಮೇಲೆ ಬರೋಕ್ಕಾಗದೇ ಇರೋ ಕಾರಣ ಏನಪ್ಪ ಅಂದರೆ ಗಾಡಿಗಳು ಸೀಸಿಂಗಲ್ಲಿದ್ದಾವೆ. ಸೊ ಇದನ್ನು ನೋಡ್ತಾ ಇದ್ದೀರಾ ನಮ್ಮ ಐರಾವತ, ಇದು ಕೂಡ ಸೀಸಿಂಗಲ್ಲಿದೆ, ಇದು ಕೂಡ ಸೀಸಿಂಗಲ್ಲಿದೆ. ಎರಡು ಗಾಡಿದು ಲೋನು ಕಟ್ಟಿಲ್ಲ ಅಂತ ಗಾಡಿಗಳು ಸೀಸಿಂಗ್ ಲಿಸ್ಟಲ್ಲಿ ಇದ್ದಾವೆ. ಸೊ ಇವಾಗ ಇದರಲ್ಲಿ ಯಾವುದಾದ್ರೂ ಒಂದು ನಾನು ಲೋನ್ ಕಟ್ಬಿಟ್ಟು ನಾನು ಸೀಸಿಂಗಿಂದ ಹೊರಗಡೆ ತೆಗೆಸಿ ಆಮೇಲೆ ನಾನು ಡ್ಯೂಟಿ ಮೇಲೆ ಬರ್ತೀನಿ. ಇನ್ನು ಪ್ರಮೋಷನ್ ಮಾಡುವಾಗ ಕೆಲವೊಂದು ವಿಚಾರ ಏನಾಗುತ್ತಪ್ಪ ಅಂತಂದರೆ, ಪ್ರಮೋಷನಿಂದ ಬರುವಂಥ ದುಡ್ಡು ತುಂಬ ಟೈಮ್ ಹಿಡಿಯುತ್ತೆ. ನೀವು ಅನ್ಕೋಬೋದು, ಏ ಇವನೇನೋ ಒಂದು ಪ್ರಮೋಷನ್ ಮಾಡಿಬಿಟ್ಟ ಸಾಯಂಕಾಲ ಬಂದು ಮನೇಲಿ ಬಿರಿಯಾನಿ ತಿಂತವನೆ ಅಂತ. ನಿಮಗೆ ಗೊತ್ತಿರಲ್ಲ ಆ ದಿನ ನಾನು ಮನೇಲಿ ಚಿತ್ರಾನ್ನನೇ ತಿಂತಾ ಇರ್ತೀನಿ ಅಂತ. ಏನಕ್ಕಪ್ಪ ಅಂತಂದರೆ, ಒಂದು ಸರಿ ನಾವು ಪ್ರಮೋಷನ್ ಮಾಡಿದಾಗ ಆ ಅಮೌಂಟು ನಮ್ಮ ಕೈಗೆ ಸೇರೋಕ್ಕೆ ಮಿನಿಮಮ್ ಏನಿಲ್ಲ ಅಂತಂದ್ರೂ ಒಂದು ವಾರದಿಂದ ಒಂದು ತಿಂಗಳ ತನಕ ಟೈಮ್ ತಗೊಳುತ್ತೆ. ಎಷ್ಟು? ಒಂದು ವಾರದಿಂದ ಒಂದು ತಿಂಗಳು. ಇವಾಗ ನಾನು ರೀಸೆಂಟಾಗಿ ಮಾಡಿರುವಂಥ ಪ್ರಮೋಷನ್ಗಳದ್ದೇ ನಾನು ಹೇಳ್ತೀನಿ, ಇನ್ನೂವರೆಗೂ ನನಗೆ ಅಮೌಂಟ್ ಬಂದಿಲ್ಲ. ಸೊ ಇದರಿಂದ ನಿಮ್ಗೆ ಅರ್ಥ ಆಗೋದೇನಪ್ಪ ಅಂತಂದರೆ, ನೀವು ಅನ್ಕೋಬೋದು ಚೆನ್ನಾಗಿ ದುಡ್ಡು ಮಾಡ್ತವ್ರೆ, ದುಡ್ಡು ಗಿಡ್ಡು ಏನಿಲ್ಲ. ದುಡ್ಡು ನಾನು ಮಾಡೋಂಗಿದ್ದಿದ್ರೆ ಈ ಜಾಗದಲ್ಲಿ ನಾನು ಮನೆ ಹಿಡಿತಾ ಇರಲಿಲ್ಲ, ಯಾವುದಾದ್ರೂ ಅಂಥ ಅಪಾರ್ಟ್ಮೆಂಟ್ಗಳಲ್ಲಿ ಮನೇನ ಹಿಡಿತಾ ಇದ್ದೆ. ಚೆನ್ನಾಗಿ ನಾನು ದುಡ್ಡು ಮಾಡ್ತಾ ಇದ್ರೆ. ಫಸ್ಟ್ ಆಫ್ ಆಲ್ ಒಬ್ಬ ಆಟೋ ಡ್ರೈವರ್ಗೆ ಅಷ್ಟೊಂದು ಪ್ರಮೋಷನ್ ಬರಲ್ಲ. ಪ್ರಮೋಷನ್ ಬಂದ್ರೂ ಕೂಡ ಕೆಲವೊಬ್ಬರು ಅದನ್ನು ವಿರೋಧ ಮಾಡ್ತಾರೆ. ಓಪನ್ ಅಪ್ ಆಗಿ ಹೇಳ್ತೀನಿ, ಒಬ್ಬ ಆಟೋ ಚಾಲಕನಿಗೆ ಬರುವಂಥ ಅಪ್ಲಿಕೇಶನ್ಗಳದ್ದೇ ಮಾತ್ರ ಅವರಿಗೆ ಪ್ರಮೋಷನ್ ಬರೋದು. ಯಾವುದೇ ಬಟ್ಟೆ ಅಂಗಡಿ ಓಪನಿಂಗಿಗೆ ಯಾರೋ ಆಟೋ ಡ್ರೈವರ್ನ ಕರೆಯಲ್ಲ. ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ, ಅದರಲ್ಲೇನು ಬೇರೆ ಮಾತೇ ಇಲ್ಲ. ಯಾಕಂತಂದ್ರೆ ನಾನು ನೋಡ್ದಂಗೆ ಇತ್ತೀಚೆಗೆ ಟ್ರೆಂಡ್ ಆದವರು ತುಂಬ ಜನನ್ನ ಕರೆದು ಅವ್ರನ್ನ ಯಾವ ರೀತಿ ಅಂತಂದರೆ ಫಾಲೋವರ್ಸ್ ಕಮ್ಮಿ, ಅವ್ರದ್ದೇನೋ ಒಂದು ವಿಡಿಯೋ ವೈರಲ್ ಆಯ್ತು, ಅವರು ತರಲೆ ಮಾಡಿ ಏನೇ ಒಂದು ಮಾಡಿ ಅಂಥವ್ರನ್ನ ಕರೀತಾರೆ. ನಮ್ಮಂಥ ಒಬ್ಬ ಬಡ ಆಟೋ ಚಾಲಕನಿಗೆ ಕರೆಯಲ್ಲ. ನಾನು ಓಪನ್ ಅಪ್ ಆಗಿ ಹೇಳ್ತಿದ್ದೀನಿ, ಯಾರನ್ನೂ ಟಾರ್ಗೆಟ್ ಮಾಡ್ತಾ ಇಲ್ಲ, ಯಾರಿಗೂ ಹೆಸರು ತಗೋತಾ ಇಲ್ಲ. ನಾನು ಇರೋ ವಾಸ್ತವವನ್ನು ನಾನು ಹೇಳಿದ್ದೀನಿ. ಸೊ ಇದು ನನ್ನ ಮನೆ, ಇದು ನನ್ನ ಜೀವನ, ನನ್ನ ವೃತ್ತಿ ಆಟೋ. ಆಟೋ. ಸೊ ಎರಡು ಆಟೋ ನನ್ನ ಮನೆ ಮುಂದೆನಿದೆ. ಸುಲ್ತಾನ್ ಈ ಗಾಡಿದು ಸ್ವಲ್ಪ ನನಗೆ ತುಂಬ ಪ್ರಾಬ್ಲಮ್ ಆಗಿದೆ. ಈ ಗಾಡಿದು ಏನಪ್ಪ ಅಂತಂದರೆ ನೋಡ್ತಾ ಇದ್ದೀರಾ, ಟಾಪ್ ಹರಿದೋಗಿದೆ. ಸೊ ಹಾಗೆ ಗ್ಲಾಸು ಒಡೆದೋಗಿತ್ತು, ಗ್ಲಾಸನ್ನು ಕೂಡ ಚೇಂಜ್ ಮಾಡಿಸಿದ್ದೀನಿ. ಹೆಸರಿತ್ತು ಸುಲ್ತಾನ್ ಅಂತ, ಗ್ಲಾಸ್ ಒಡೆದೋಗಿರೋದ್ರಿಂದ ಅದನ್ನು ಕೂಡ ಚೇಂಜ್ ಮಾಡಿಸಿದ್ದೀನಿ. ಸೊ ಇನ್ನೂ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ ಗಾಡೀಲಿ, ಇದನ್ನು ಮಾಡಿಸ್ಬೇಕು. ಹಾಗೆ ನಮ್ಮ ಐರಾವತ ಇದು. ಸೊ ಇವಾಗಿರುವಂಥ ಫೈನಾನ್ಷಿಯಲ್ ಕಂಡೀಷನಲ್ಲಿ ಇವೆರಡು ಆಟೋದಲ್ಲಿ ಒಂದನ್ನು ನಾನು ಸೇಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಬಟ್ ಆ ಕಡೆ ಈ ಕಡೆ ಅಮೌಂಟ್ ತುಂಬ ಬರೋದಿದೆ. ಅದು ಯಾವುದಾದ್ರೂ ಬಂತು ಅಂತಂದರೆ ನನಗೆ ಪ್ರಾಬ್ಲಮ್ ಇಲ್ಲ, ಆಟೋನ ಸೇಲ್ ಮಾಡಲ್ಲ. ಬಟ್ ಅಮೌಂಟ್ ಬರಲಿಲ್ಲ ಅಂತಂದರೆ ನನ್ನ ಲಾಸ್ಟ್ ಆಪ್ಷನ್ ಇರೋದು ಒಂದೇ, ಎರಡರಲ್ಲಿ ಒಂದು ಆಟೋನ ಸೇಲ್ ಮಾಡಬೇಕು. ಬಟ್ ಪರವಾಗಿಲ್ಲ, ಯಾವುದಾದ್ರೂ ಒಂದು ಹೆಂಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡ್ತೀನಿ. ಸೊ ಇವಾಗಿರುವಂಥ ಸಿಚುವೇಷನಲ್ಲಿ ಹೆಂಗೋ ಹೊರಗೆ ಬರೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಕಂಟಿನ್ಯೂ ರೆಗ್ಯುಲರ್ ವೀಡಿಯೋ ಮಾಡಬೇಕು ಅಂತ ನನಗೂ ತುಂಬ ಆಸೆ. ಬಟ್ ಸ್ವಲ್ಪ ಪರ್ಸ್ನಲ್ ಕಮಿಟ್ಮೆಂಟ್ಗಳಿಂದಾಗಿ ನಾನು ವಿಡಿಯೋ ಮಾಡೋ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಆದಷ್ಟು ಬೇಗ ಮತ್ತೆ ಬರ್ತೀನಿ, ಕಂಟಿನ್ಯೂ ವೀಡಿಯೋ ಮಾಡ್ತೀನಿ, ನಾನ್ ಸ್ಟಾಪ್ ವೀಡಿಯೋ ಮಾಡ್ತೀನಿ. ಇನ್ಮೇಲೆ 100 ಡೇಸ್ ಥರ ಒಂದು ಚಾಲೆಂಜ್ ತೊಗೊಂಡು 100 days without missing YouTube video, Insta video, ಫೇಸ್ಬುಕ್ಕಲ್ಲಿ ವಿಡಿಯೋ ಬಿಡೋದನ್ನು ನಾನು ಮಾಡ್ತೀನಿ. ಸೊ ನಿಮ್ಗೆ ಅರ್ಥ ಆಗಿರ್ಬೋದು, ಒಬ್ಬ ಆಟೋ ಕನ್ನಡಿಗನಿಂದ ಅವನ ಮನೆ ಫ್ಯಾಮ್ಲಿ ಎಷ್ಟು ಇದಾಗ್ತಾ ಇದೆ. ಸಾರಿ, ಸೊ ನೋಡಿರ್ಬೋದು, ನನ್ನ ಮನೇನ ನೋಡಿದ್ರೆ, ನನ್ನ ಆಟೋಗಳನ್ನು ನೋಡಿದ್ರೆ, ನನ್ನ ಅರ್ನಿಂಗ್ಸು ಬಗ್ಗೆನೂ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಸೊ ಏನಿಲ್ಲ, ಸೊ ಇದನ್ನು ಒಂದು ನಾನು ತಿಳಿಸ್ಬೇಕಾಗಿತ್ತು. ತುಂಬ ಜನಕ್ಕೆ ಒಂದು ಮಿಸ್ಕನ್ಸೆಪ್ಷನ್ ಏನಪ್ಪ ಅಂತಂದರೆ, ಯಾವುದೋ ಕಂಪನಿಗಳಿಂದ ದುಡ್ಡು ತೊಗೊಂಡಿದ್ದಾನೆ. ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿದ್ದೆ, ಲಾಯರ್ ಜಗದೀಶ್ ಅವ್ರ ಹತ್ರ ಹೋಗಿ ಇಂಟರ್ವ್ಯೂ ಮಾಡಿದ್ದೆ. ತುಂಬ ಜನಕ್ಕೆ ಒಂದು ಅನಿಸಿದ್ದೇನಪ್ಪ ಅಂದ್ರೆ, ನೀವು ದುಡ್ಡು ತೊಗೊಂಡ್ಬಿಟ್ಟವನೆ, ದುಡ್ಡು ತೊಗೊಂಡ್ಬಿಟ್ಟವನೆ. ನಾನು ಓಪನ್ ಅಪ್ ಆಗಿ ನಾನು 1 ರೂಪಾಯಿ ತೊಗೊಂಡಿಲ್ಲ.
ನಿಮಗನ್ನಿಸ್ಬೋದು ಅವ್ನು ದುಡ್ಡು ತೊಗೊಂಡ, ಅದು ಮಾಡ್ದೆ, ಇದು ಮಾಡ್ದೆ. ಓಪನ್ ಅಪ್ ಆಗೈತೆ. ನನ್ನ ಗಾಡಿ ಮುಟ್ಕೊಂಡು ನಾನು ಹೇಳ್ತೀನಿ, ನಾನು 1 ರೂಪಾಯಿ ನಾನು ಯಾವ ತೊಗೊಂಡಿಲ್ಲ. ಅದು ಅಲ್ಲದೆ ಅದಾದಮೇಲೆ ಒಂದು ರ್ಯಾಪಿಡೋದು ಇನ್ಸಿಡೆಂಟ್ ನಡೀತಾ ಇತ್ತು. ತುಂಬ ಚಾಲಕರು ನಾನು ಒಂದು ಎಚ್ಚರಿಕೆಯನ್ನು ಕೊಟ್ಟೆ, ಯಾರು ಕೂಡ ಚಾಲಕರನ್ನ ಹಿಡಿದು ಅವ್ರನ್ನ ಪ್ರಶ್ನೆ ಮಾಡಿ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಡಿ, ನಿಮ್ಗೆ ತೊಂದರೆ ಅಂತ ಆಗದೆ. ರ್ಯಾಪಿಡೋದ ಕಡೆಯಿಂದ ದುಡ್ಡು ತೊಗೊಂಡ್ಬಿಟ್ಟವನೆ. ಓಪನ್ ಅಪ್ ಆಗಿದೆ, ಯಾವನು ಯಾರಿಗೂ ದುಡ್ಡು ಕೊಡಲ್ಲ. ನನಗೆ ಆಫರ್ ಬೇಜಾನ್ ಇದಾವೆ, ಬೇಜಾನ್ ಅನ್ನೋಕ್ಕಿಂತ ಆಫರ್ಗಳಿದಾವೆ. ಎಂತೆಂಥ ಕಂಪ್ನಿಗಳಿದ್ದಾವೆ ಅಂತಂದರೆ, ಬೆಟ್ಟಿಂಗ್ ಇದ್ದು ಪಿಂಕಿ ಬೆಟ್ ಅಂತ ಯಾವುದೋ ಒಂದು ಅಂಥದ್ದು ಕಾಲ್ ಮಾಡಿ ಅವೆಲ್ಲ ಪ್ರಮೋಷನ್ಗಳು ಬರ್ತವೆ ನನ್ನ ಹತ್ರ. ನಾನು ಡೈರೆಕ್ಟಾಗಿ ಐತಿ, ನಾನು ಮಾಡೋದಿಲ್ಲ, ನಾನು ಬೆಟ್ಟಿಂಗ್ ಮಾಡ್ತಿಲ್ಲ. ಇನ್ನು ಕೆಲವೊಬ್ಬರಿಗೆ ಒಂದೊಂದು ಥರ ಯಾವ ರೀತಿ ಅಂತಂದರೆ, ಓಪನ್ ಅಪ್ ಆಗಿ ಒಂದು ಮಾತೈತೀನಿ. ಇವಾಗ ಲಾಸ್ಟ್ ಟೈಮ್ ನಾನೊಂದು ಸೇವಿಂಗ್ ಬಗ್ಗೆ ಹೇಳಿದೆ, ಹಣನ ಸೇವ್ ಮಾಡಿರಿ, ನಿಮ್ಮ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ. ಅದಕ್ಕೂ ಬಾಯ್ ಪಡ್ಕೊಂಡು, ಅದಾದಮೇಲೆ ಸೀಸ್ ಆಗಿರೋ ಗಾಡಿಗಳ ಬಗ್ಗೆ ಮಾತಾಡಿದೆ, ಅದಕ್ಕೂ ಬಾಯ್ ಪಡ್ಕೊಂಡು. ನಾನು ಓಪನ್ ಅಪ್ ಆಗೈತೆ ನೋಡ್ರಪ್ಪ, ಜನಕ್ಕೆ ಉಪಯೋಗ ಆಗುತ್ತೆ. ಇವಾಗ ನಿನ್ನ ಹತ್ರ ಕಾಸು ಐತೆ, ನೀನು ಹೊಸ ಗಾಡಿ ತಗೋತೀಯ. ನಾನು ಓಪನ್ ಅಪ್ ಆಗೈತೀನಿ, ನಾನು ಆಟೋ ಲೈನ್ಗೆ ಬಂದಿದ್ದು ಸೆಕೆಂಡ್ ಹ್ಯಾಂಡ್ ಗಾಡಿಯಿಂದಾನೆ. ನನ್ನ ಹತ್ರ ಅಮೌಂಟ್ ಕಮ್ಮಿ ಇತ್ತು, 40,000 ರೂಪಾಯಿ ಇತ್ತು. ಆ 40,000 ರೂಪಾಯಿ ನಾನು ಇನ್ವೆಸ್ಟ್ ಮಾಡಿ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂಡು ಆ ಗಾಡಿನ ಒಂದು ವರ್ಷ ಓಡಿಸಿ ಲೋನ್ ಎಲ್ಲ ಕ್ಲಿಯರ್ ಮಾಡಿ, ಆ ಕ್ಲಿಯರ್ ಮಾಡಿರುವಂಥ ಲೋನ್ ಇಂದ ಆ ಗಾಡಿನ ಸೇಲ್ ಮಾಡಿದೆ. ಆ ಗಾಡಿ ಸೇಲ್ ಮಾಡಿದಾಗ ಬಂದಂಥ ಅಮೌಂಟಿಂದ ಈ ಗಾಡಿನ ನಾನು ತಗೊಂಡಿದ್ದು. ನಡುವೆ ಒಂದು ಯಾವುದೋ ಒಂದು ಅಮೌಂಟ್ ಬರಬೇಕಾಗಿತ್ತು, ಆ ಅಮೌಂಟಿಂದ ಆ ಗಾಡಿನ ತಗೊಂಡೆ. ಸೊ ನಾನು ಏನೋ ಒಂದು ಇನ್ವೆಸ್ಟ್ ಮಾಡಬೇಕು ಅಂತ ಮಾಡಿದ್ದೆ ಹೊರತು, ಬಟ್ ಇದರಿಂದ ತುಂಬ ಜನಕ್ಕೆ ಒಂದು ಮಿಸ್ಕನ್ಸೆಪ್ಷನ್ ಮತ್ತು ಬೇರೆ ಬೇರೆ ರೀತಿ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ? ಜನಕ್ಕೆ ನಾವು ಎಷ್ಟೇ ಒಳ್ಳೇದನ್ನ ಮಾಡಕ್ ಹೋದ್ರು ನಮ್ಗೊಂದು ಕೆಟ್ಟ ಮಾತು ಅಂದೇ ಅಂತಾರೆ. ಎಲ್ಲರೂ ನಮ್ಮನ್ನು ಇಷ್ಟಪಡ್ತಾರೆ ಅಂತ ಬದುಕಕ್ಕಾಗಲ್ಲ. ಇಷ್ಟಪಡೋರು ಇಷ್ಟಪಡ್ಬೋದು, ದ್ವೇಷಿಸೋರು ದ್ವೇಷಿಸ್ಬೋದು. ಆದರೆ ನಮ್ಮ ಜೀವನನ ನಾವು ನಡೆಸ್ಕೊಂಡು ಹೋಗ್ತಾ ಇರೋದು ಅಷ್ಟೇ ನಮ್ಮ ಜೀವನ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಈ ವಿಡಿಯೋ ನೋಡಿ ನಿಮ್ಗೆ ಏನಾದರೂ ಜಾಸ್ತಿ ತಲೆ ತಿಂದಿದ್ದೀನಿ ಅಂತ ಅನ್ಸಿದ್ರೆ ಒಂದು ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಮುಂದಿನ ಸಾರಿ ಇದನ್ನ ತಿದ್ಕೋತೀನಿ. ಸೊ ನನಗೆ ಇರೋದನ್ನ ಇರೋ ರೀತಿ ಹೇಳಿನೇ ಅಭ್ಯಾಸ, ಬೇರೆ ರೀತಿ ಇಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಕಮೆಂಟ್, ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಇನ್ಮೇಲೆ ವಿಡಿಯೋ ಕಂಟಿನ್ಯೂ ಬರುತ್ತೆ. So take care and bye.